ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ಅಂದರೆ ಆಲ್ರೆಡಿ ಹನ್ನೆರಡೂವರೆ ಆಗಿದೆ ಅನಿಸುತ್ತೆ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸ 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 ಬ್ಯುಸಿ ಆಗಿಬಿಟ್ಟಿದ್ದೆ. ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇರುವಂಥ ಕೆಲಸಗಳನ್ನೆಲ್ಲ ಮುಗಿಸಿ ಆಮೇಲೆ ಹೋಗ್ಬೇಕಲ್ವ, ಹಾಗಾಗಿ ಎಲ್ಲ ಕೆಲಸ ಆಯಿತು. ಇವತ್ತು ಶೋ ಸೋಮವಾರ ಬೇರೆ ಅಲ್ವಾ, ಹಾಗಾಗಿ ವಾರ ಎಲ್ಲ ಮಾಡಬೇಕಾಗಿತ್ತು. ದೀಪ ಒಂದು ಹಚ್ಚಲಿಲ್ಲ, ಹಚ್ಚಂಗಿರಲಿಲ್ಲ, ಹಾಗಾಗಿ ದೀಪ ಒಂದು ಹಚ್ಚಲಿಲ್ಲ. ಇವಾಗ ಸಾರು ಮಾಡಬೇಕು. ಜಸ್ಟು ಇವಾಗೆಲ್ಲ ಕೆಲಸ ಮುಗಿಸಿ ನಾನು ಹೊಲದ ಹತ್ರ ಹೋಗಿದ್ದೆ. ಹೊಲದ ಹತ್ರ ಹೋಗಿ ಹಸು ಎಲ್ಲ ಕಟ್ಟಾಕಿ ಬಂದು ಬಟ್ಟೆ ಎಲ್ಲ ಒಗೆದು ಮನೆಯೆಲ್ಲ ಕ್ಲೀನ್ ಮಾಡಿದೆ, ಎಲ್ಲ ಆಯಿತು. ಸ್ನಾನ ಮಾಡ್ಕೊಂಬಂದು ಇವಾಗ ತಿಂಡಿ ತಿಂದೆ. ತಿಂಡಿ ತಿಂದ್ಬಿಟ್ಟು ಇವಾಗ ಅಡುಗೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸಾಂಬಾರು ಮಾಡಿಡಬೇಕು. ಇನ್ನು ಲಗೇಜ್ ಏನು ಪ್ಯಾಕ್ ಮಾಡ್ಕೊಂಡಿಲ್ಲ. ಇವಾಗ ಲಗೇಜ್ ಬೇರೆ ಪ್ಯಾಕ್ ಮಾಡಬೇಕು. ಯಾರಪ್ಪ ಬಿಸಿಲಲ್ಲಿ ಹೋಗ್ತಾರೆ ಅಂತ ಅನಿಸ್ತಾ ಇದೆ. ಅಮ್ಮವ್ರ ಮನೆಗೆ ಬೇಗ ಹೋಗೋಣ ಅಂತಲೇ ಮಾಡಿದೆ, ಆದರೆ ಕೆಲಸ ಮುಗಿಲೇ ಇಲ್ಲ. ಇವಾಗ ಅಡುಗೆ ಮಾಡಿಬಿಟ್ಟು ಬರ್ತೀನಿ. ಅಡುಗೆ ಮಾಡಿ ಬಂದು ಆಮೇಲೆ ಲಗೇಜ್ನ ಪ್ಯಾಕ್ ಮಾಡೋಣ. ಫಸ್ಟು ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಬರೋಣ. ನೋಡಿ, ಮೂರು ದಿನದಿಂದ ಕೆಲಸ ಕೆಲಸ ಅಂತ ಹೇಳ್ಬಿಟ್ಟು ಇಲ್ಲಿ ಡ್ರ್ಯಾಗನ್ ಹತ್ರ ಬರೋದಕ್ಕೆ ಆಗೇ ಇರಲಿಲ್ಲ. ಸ್ವಲ್ಪ ಒಂದಷ್ಟು ಹೂವು ಆಗಿದೆ, ಇನ್ನೂ ಹೂವು ಆಗಬೇಕಾಗಿತ್ತು, ಯಾಕೋ ಗೊತ್ತಿಲ್ಲ ಈ ಸರಿ ಕಮ್ಮಿ ಆಗಿದೆ. ಇಷ್ಟೊದಕ್ಕಾಗಲೇ ಇನ್ನೂ ಎಷ್ಟೊಂದು ಹಣ್ಣೆಲ್ಲ ಬಿಟ್ಟಿರೋದು. ಒಂದು ಎರಡು ಮೂರು ಹಣ್ಣು ಹಣ್ಣಾಗಿರೋ ಥರ ಇದೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಹಣ್ಣಾಗಿದೆ. ಇದೇ ಫಸ್ಟು ಹಣ್ಣು ಬಿಟ್ಟಿರೋದು. ಅಂದರೆ ಈ ಬ್ಯಾಚಲ್ಲಿ ಇದೇ ಫಸ್ಟ್ನೇ ಸರಿ ಹಣ್ಣು ಆಗಿರೋದು. ಇನ್ನೊಂದು ಎರಡು ಆಗಿದೆ ನೋಡಿ, ಸ್ವಲ್ಪ ಹೂವಾಗಿದೆ. ಇಷ್ಟೊತ್ತಿಗೆಲ್ಲ ಇನ್ನೂ ಕಾಯಿ ಆಗಬೇಕಾಗಿತ್ತು, ಆಗಿಲ್ಲ. ನೋಡೋಣ.
ಹೂವು ಎಲ್ಲ ಅರಳ್ಬಿಟ್ಟಿದೆ. ಇದು ಹೂವು ಅಳ್ದಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನೋಡೋದಕ್ಕೆ. ಅದೇ ನೈಟಲ್ಲಿ ಅರಳುತ್ತಾ, ಅದ ಏನು ಅಂತಾರೆ, ಬ್ರಹ್ಮಕಮಲ ಅಂತಾರಲ್ಲ, ಅಷ್ಟು ಆ ಥರ ಇರುತ್ತೆ ಇದು ಹೂವು ಅಂತೂ. ಇದು ನೈಟಲ್ಲೇ ಅರಳೋದು, ಅರಳೋದು <laughs> ಬೆಳಗ್ಗೆ ಟೈಮಲ್ಲ. ನೋಡಿ ಎಲ್ಲ ಅರಳಿ ಮುಚ್ಚೋಗ್ಬಿಟ್ಟಿದೆ. ಬೆಳಗ್ಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂದರೆ ಒಂದು ಆರು ಗಂಟೆ, ಐದೂವರೆ ಆರು ಗಂಟೆ ಅಷ್ಟರಲ್ಲಿ ಬಂದರೆ ಬೇಕಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಸಿಗುತ್ತೆ. ನೋಡೋಣ, ಅಷ್ಟರಲ್ಲಿ ನಾನೇ ಅಷ್ಟೊತ್ತಿಗೆ ಯಾವತ್ತಾದರೂ ಬಂದರೆ ನಿಮಗೆ ತೋರಿಸ್ತೀನಿ. ಈ ಹಣ್ಣನ್ನು ಕಟ್ ಮಾಡಬೇಕು, ಮತ್ತು ಅಲ್ಲೊಂದು ಹಣ್ಣು ಬಿಟ್ಟಿದೆ, ಒಂದೆರಡೋ ಮೂರೋ ಬಿಟ್ಟಿದೆ, ಅದನ್ನು ಕಟ್ ಮಾಡ್ಕೊಂಡು ಇವಾಗ ಮನೆಗೆ ಹೋಗೋಣ. ನಾನು ಅಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡೆ. ಹೊರಡ್ಬೇಕಾದ್ರೆ ತುಂಬಾ ಗಡಿಬಿಡಿ ಆಗೋಯ್ತು. ನಾನೇನು ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಾಗಲೇ ಇಲ್ಲ. ಬಟ್ಟೆ ಏನು ಪ್ಯಾಕಿಂಗ್ ಮಾಡ್ಕೊಂಡಿರಲಿಲ್ಲ ಅಲ್ವಾ, ನಾನೆಲ್ಲ ಅಡುಗೆ ಮಾಡಿ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಅರ್ಜೆಂಟ್ ಅರ್ಜೆಂಟಲ್ಲಿ ಮನೆಯಿಂದ ಬಂದುಬಿಟ್ಟೆ. ಹೋಗ್ಬೇಕಾದ್ರೆ ಗಾಡಿನೇ ತೊಗೊಂಡೋಗು ಅಂದರು ನಮ್ಮ ಮನೆಯವರು. ನಾನೇನೇ ಇಲ್ಲ ಬೇಡ, ಆ ಬೈಕಲ್ಲಿ ತುಂಬಾ ಬಿಸಿಲು ಹೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಬಂದೆ. ಬಸ್ಸಂತೂ ತುಂಬಾ ರಶ್ಶು. ಫೈನಲಾಗಿ ಬಂದು ಮದ್ದೂರಲ್ಲಿ ಇಳ್ಕೊಂಡೆ. ಅಮ್ಮ ಪಿಕಪ್ ಮಾಡೋದಕ್ಕೆ ಯಾರಿಗೋ ಗಾಡಿ ಕೊಟ್ಟು ಕಳಿಸಿದ್ರು. ಅಲ್ಲಿಂದ ಮನೆಗೆ ಹೊರಡ್ತಾ ಇದ್ದೀನಿ. ಫೈನಲಾಗಿ ಊರಿಗೆ ಬಂದಿದ್ದಾಯಿತು. ಅವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಲಿಲ್ಲ, ಮತ್ತೆ ಮಾರನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಂದು ಒಂದು ನಿಮಿಷ, ಅಲ್ಲಿಂದ ಬಿಸಿಲಲ್ಲಿ ಬಂದ ತುಂಬ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಅವತ್ತೇನು ವ್ಲಾಗ್ನ ಸ್ಟಾರ್ಟ್ ಮಾಡಲೇ ಇಲ್ಲ ನಾನು, ಸುಮ್ಮನೆ ಆಗ್ಬಿಟ್ಟೆ. ಇದು ಮತ್ತೆ ಮಾರನೆಗೆ, ಅದು ಮಾರನೆಗೆ ಸಾಯಂಕಾಲದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಾಫಿ ಮಾಡಿಕೊಡ್ಬೇಕು ಇವಾಗ ತಂಗಿಗೆ. ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಬೆಳಗ್ಗೆಯಿಂದ ಏನೂ ಮಾಡಿಲ್ಲ. ಅಮ್ಮನ ಮನೆಗೆ ಬಂದರೆ ಫುಲ್ಲು ಸೋಂಬೇರಿ. ಅಲ್ಲಿ ಎಷ್ಟು ಕೆಲಸ ಮಾಡ್ತೀನೋ ಇಲ್ಲ ಅಷ್ಟು ಸೋಂಬೇರಿ ಆಗ್ಬಿಡ್ತೀನಿ. ಅಮ್ಮನೆಲ್ಲ ಕೆಲಸ ಮಾಡ್ಕೊಂಡಿದ್ರು. ಇವಾಗ ಸೊಪ್ಪು ತರಿಸಿದ್ದಾರೆ. ಅಂದರೆ ಸೊಪ್ಪು ಇತ್ತು ಹಿತ್ತಲಲ್ಲಿ, ಕಿತ್ಕೊಂಬಂದು ಸೋಸಿಟ್ಟಿದ್ದಾರೆ, ಸೋಸಿ ಇಟ್ಟೈತೆ ನಮ್ಮಮ್ಮ. ಆ ಸೊಪ್ಪನ್ನ ಹಾಕಿ ಅಮ್ಮನಿಗೆ ಸೊಪ್ಪಿನ ಸಾರು ಮಾಡಿಕೊಡ್ಬೇಕಂತೆ. ಅಪ್ಪಾಜಿಗೆ ನಾನು ಮಾಡೋ ಅಡುಗೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಇವಾಗ ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ನನ್ನ ತಂಗಿಗೆ ಕಾಫಿ ಮಾಡಿ ಕೊಡ್ತೇನೆ, ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡಬೇಕು. ಬನ್ನಿ ಇರುವನು
ಅದಕ್ಕೆ ಆ ಬಟ್ಟೆ ತಂದು
ನೋಡಮ್ಮ, ಎಲ್ಲ ಬಿಚ್ಬಿಟ್ಟ ನಟ್ಟು ಬೋಲ್ಟ್ ಎಲ್ಲ ಕಣಮ್ಮ.
ಚಿನಿಯ
ನಟ್ಟು ಬೋಲ್ಟಲ್ಲಿ ಹಾಕ್ತೀನಿ ಬಿಡಜ್ಜಿ ನಾನು.
ಇನ್ನೇನ್ ಹಾಕ್ಬೇಡ, ಮಡಗು ಚಿನಿ, ಸುಮ್ಮನ ತೆಗಿತ್ತು.
ಏ
ಹಿಂಗೆ ಹಾಕ್ಬೇಕಜ್ಜಿ. ಡಿಂಕಿ ಡಿಂಕಿ.
ಡಿಂಕಿ ಡಿಂಕಿ
ರಕ್ಷಿತಾ.
ತಾತ ಬಂದ ತಕ್ಷಣ ಹೇಳ್ತೀನಿ, ಅಪ್ಪ ಅಪ್ಪಾಜಿ ಎಲ್ಲ ಹೊಸ ಕುಕ್ಕರ್ ತಗೊಂಡವ್ರೆ ಅಂತ.
ಅವತ್ತಯ್ಯ ಬಟ್ಟೆ
ಅಯ್ಯೋ
ಅವೆಲ್ಲ ಏನಪ್ಪ ಏನಪ್ಪ ಅಂತ ನೋಡ್ತಾ ಇದ್ದೀನಿ. ಓ ಕನಕ ಬರ್ತಾಳೆ, ಕನಕ ಕನಕ ಊರ್ಣ ಊರ್ಣ ಮಾಡಿ ಕನಕ ತೊಟ್ಟು.
ಅಯ್ಯೋ ಪಾಪ ಸೊಳ್ಳೆ ಕತ್ತಿ ಬಿದ್ದಾವೆ, ಸಾಕು ಬಿಡು ಪೂಜಿ.
ಅಲ್ಲಿ ಸಾವಿರದ ಅಷ್ಟು.
ಮ್ಯಾಗಿ ಸಾರು ನೆನ್ನೆಯಿಂದ ಅಮ್ಮ ಮ್ಯಾಗಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಇವಾಗ ನನ್ನ ತಂಗಿನೇ ಮ್ಯಾಗಿ ಮಾಡ್ಕೊಡ್ತಾವಳೆ, ನಾನು ಮಾಡ್ಕೊಟ್ಟಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಅಡುಗೆ
ಹ್ಞೂ ನೋಡಿ ಸರ್.
<laughs> ನಾನು ಸಾರು ಮಾಡ್ತಾ ಇದ್ದೆ, ಅವಳು ಮ್ಯಾಗಿ ಮಾಡ್ಕೊಡ್ತಾವಳೆ ಮಗನಿಗೋಸ್ಕರ. ಬೇಡ ಅಂದ್ರೂ ಕೇಳ್ದಂಗೆ ಮ್ಯಾಗಿ ಮಾಡಿಕೊಡೆ ಅಂತ ಹೇಳಿ ನೈಸ್ ಹೊಡೆದು ಮ್ಯಾಗಿ ಮಾಡಿಸ್ಕೊತಾವ ನೋಡ್ ಕೈಲಿ. ನಾನು ಮ್ಯಾಗಿ ನಿಂಗೆಲ್ಲಮ್ಮ ಮ್ಯಾಗಿ ಕೊಟ್ಟ ನಾನು, ಅವನೇ ತಿನ್ಕತವನೆ.
ಹ್ಮ್ ಅಯ್ಯಯ್ಯೋ
ಅಯ್ಯಯ್ಯೋ
ಇನ್ನೇನಿಲ್ಲ ನಾನು ಚಿನಿ ಮ್ಯಾಂಗೋಸಿ.
ನಿಂಗೆ ಹೊಸಿನಿಲ್ಲ ಪಿಂಕೇನಿಲ್ಲ ಕಣಜೇನು. ಅಮ್ಮ ಇಲ್ಲಿ ನೋಡಮ್ಮ ಸಾರ
ಖಾರ
ಖಾರ ಇದೆ, ಮೆಣಸಿನ್ಕಾಯಿ ಖಾರ ಕಿವುಚ್ಕೋಬೇಕು. ಹಿಂಗೆ ಬಾಯ್ ಬಿಟ್ಕೊಂಡು ನೋಡಮ್ಮ ಹಸಿನ.
ಏನಂಗ ಕೂತ್ಕೊಂಡಿರ್ತಾರೆ.
ಅಮ್ಮ ಅವ್ನು ಹೇಳಿದ ಕೆಲಸ ಏನು ಮಾಡ್ಬೇಡ ಕಣಮ್ಮ ನೀನು.
ಕಿರ್ಚ್ಬೇಡ ಕಣ ಮಗ ಮನಿಗತ್ತ.
ಅವಳೇ ಅವಳು ಹೇಳಿದ್ದೇನು
ಪಾನಿ ಪಾನಿಪುರಿ ಯಾರ ಮಾಡಕ್ಕೆ ಸಲ ತಿನ್ನದ.
ಹ್ಞೂ ಅವನು
ನಾನು ಸ್ಪೂನ್ ತಗೊಂಡು ತಿಂದ್ಬಿಡ್ತೀನಿ ನೀನು ಕೊಡದವರೆಗೆ. ಬಟಾಣಿ
ಹ್ಞೂ
ಯವ ಯವ ಸುಡ್ತಾದೆ, ಯವ ಯವ ಸುಡ್ತಾದೆ. ಏನು ಎರೆಹುಳ
ಎರೆಹುಳ ಅಂತೀಯಲ್ಲಮ್ಮ ಅದನ್ನ.
ಎರೆಹುಳ ಚಿನಿ
ಮ್ಯಾಗಿ ಮ್ಯಾಗಿ ಮಾಡೋರು ಯಾರು ಮ್ಯಾನುಫ್ಯಾಕ್ಚರ್ ಮಾಡೋರು ಕೇಳಿಸ್ಕೊಂಬಿಟ್ರೆ ಅಲ್ಲೇ ಹಾರ್ಟ್ ಅಟ್ಯಾಕ್ ಸತ್ತೋಯ್ತಾರೆ ಕಣಮ್ಮ.
ಅನ್ನ.
ಅಜ್ಜಿ ಸಿ ತಿನ್ಲಿ ಸುಮ್ಮನಿರ್ ಯಾಕೆ?
ಏ, ನಾನು ನಿನ್ನಷ್ಟು ಜಾಸ್ತಿ ತಿಂತಾ ಇದ್ದೀನಿ ಒಂದ್ಸತಿ.
ಏ ಪೂಜಿ, ನೀನು ಯಾಕೆ ಮಾಡ್ಕೊಂಡ್ ಕೊಟ್ಟೆ? ಅಮ್ಮ ತಿನ್ಬೇಡ್ದು ಅಂತ ಅವ್ನು ಬೈತಾವನೆ.
ನಾವು ಮಾಡ್ಕೊಂಡಿದ್ ನಾವು ತಿನ್ನಕ್ಕೆ ಅವನು ಅಲ್ಲ. ಅವನ್ಗೊಂದ್ ಪ್ಯಾಕೆಟ್ ಎತ್ತಿ ಬಿಸಾಕ್ಬಿಟ್ಟು.
ನೋಡ್ದೇನಮ್ಮ ಹೆಂಗ್ ಮುನ್ಸ್ಕೊಂಡ್ ಮನ್ಗವನೆ ನಿನ್ ಮೊಮ್ಮಗ.
ಒಳ ತಿನ್ಕೊ, ಕೈ ತೊಳ್ಕೊತೀನಿ.
ಇವತ್ತಿನ ಪುಟಾಣಿ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. Thank for watching.